ಈ ಸಾಲಿನ ತಂಬಾಕು ಹರಾಜು ಮಾರುಕಟ್ಟೆ ಮುಗಿಯುವ ಹಂತ ತಲುಪಿದ್ದರೂ ಕೂಡ ರೈತರಿಗೆ ಸೂಕ್ತ ಬೆಲೆ ನೀಡದೆ ಮಂಡಳಿ ಅಧಿಕಾರಿಗಳು ಮತ್ತು ವರ್ತಕರು ವಂಚಿಸುತ್ತಿದ್ದಾರೆ ಎಂದು ಆಕ್ರೋಶಗೊಂಡು ಮಾರಾಟಕ್ಕೆ ತಂದಿದ್ದ ಬೇಲ್ಗಳನ್ನು ಅಧಿಕಾರಿ ವರ್ತಕರ ಮೇಲೆ ರೈತರು ಎಸೆದು ಇಂದು ಪ್ರತಿಭಟಿಸಿದರು. ಈ ತಿಂಗಳ ಇಪ್ಪತ್ತೊಂದರೊಳಗೆ ತಂಬಾಕು ಹರಾಜು ಪ್ರಕ್ರಿಯೆ ಮುಗಿಯುವ ಸಾಧ್ಯತೆ ಇದ್ದು, ಫ್ಲಾಟ್ ನಂಬರ್ ಅರವತ್ಮೂರರಲ್ಲಿ ನೂರಾರು ಸಂಖ್ಯೆಯ ತಂಬಾಕು ಬೇಲ್ಗಳನ್ನು ರೈತರು ಹರಾಜಿಗೆ ಇಟ್ಟಿದ್ರು. ಎಂದಿನಂತೆ ವರ್ತಕರು ಬಹುತೇಕ ಬೇಲ್ಗಳಿಗೆ ಬಿಡ್ ಮಾಡದೆ ತಟಸ್ಥವಾಗಿದ್ರು. ಇದನ್ನು ಗಮನಿಸಿದ ರೈತರು ನೋ ಬಿಡ್ ಮಾಡುವ ಬದಲು ಇಂತಿಷ್ಟು ಹಣವೆಂದು ಬಿಡ್ ಮಾಡಿ ಎಂದು ಮನವಿ ಮಾಡಿದ್ರು. ಇದಕ್ಕೆ ಮಂಡಳಿ ಅಧಿಕಾರಿಗಳು ಮತ್ತು ಕೊಳ್ಳುವ ಕಂಪನಿಗಳು ನಿರಾಕರಿಸಿದ ಪರಿಣಾಮ ರೊಚ್ಚಿಗೆದ್ದ ಮಾರುಕಟ್ಟೆಯಲ್ಲಿನ ರೈತರು ಮಾರಾಟಕ್ಕೆ ಇಟ್ಟಿದ್ದ ಬೇಲ್ಗಳಲ್ಲಿನ ಸೊಪ್ಪನ್ನು ಅಧಿಕಾರಿಗಳು ಮತ್ತು ವರ್ತಕರ ಮೇಲೆ ಎಸೆದು ತಮ್ಮ ಆಕ್ರೋಶ ಹೊರಹಾಕಿದ್ರು. ಇದಲ್ಲದೆ ಮಾರುಕಟ್ಟೆಯಲ್ಲಿದ್ದ ತಂಬಾಕು ಅಧಿಕಾರಿ ವರ್ತಕರನ್ನು ಸುತ್ತುವರಿದು ಆಕ್ರೋಶಭರಿತವಾಗಿ ತಮ್ಮ ಅಳಲನ್ನು ತೋಡಿಕೊಂಡ್ರು. ಆದರೂ ಕೂಡ ರೈತರ ಮನವಿಗೆ ಸ್ಪಂದನೆ ದೊರೆಯದ ಹಿನ್ನೆಲೆ ಘೋಷಣೆ ಕೂಗಿ ಮಾರುಕಟ್ಟೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ವಿಷಯ ತಿಳಿದು ಕುಡನೂರು ಪೊಲೀಸರು ಸ್ಥಳಕ್ಕೆ ಆಗಮಿಸಿ ರೈತರನ್ನು ಸಮಾಧಾನಗೊಳಿಸಲು ಯತ್ನಿಸಿದರೂ ಪ್ರಯೋಜನವಾಗಲಿಲ್ಲ. ಪ್ರತಿಭಟನಾ ಸ್ಥಳಕ್ಕೆ ತಂಬಾಕು ಮಂಡಳಿ ಅಧಿಕಾರಿಗಳು ಬಾರದ ಹಿನ್ನೆಲೆ ರೈತರು ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಿದ್ರು. ಅಂತಿಮವಾಗಿ ಪೊಲೀಸರು ರೈತರೊಂದಿಗೆ ಸಮಾಲೋಚನೆ ನಡೆಸಿ ಪ್ರತಿಭಟನೆಯನ್ನು ತಿಳಿಗೊಳಿಸಿದರು.